ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಗುರುಜಿ.
ಹಲೋ.
ಹಾ ಗುರುಜಿ, ಹೇಳ್ರಿ.
ಇದೊಂದು Force Toofan ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾ, ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಆರು.
ಎರಡು ಸಾವಿರದ ಆರು. Owner?
Owner five.
Owner. Documents?
Documents running ಅದಾವೆಲ್ಲ.
Running ಇದೆಯಾ?
ಹಾ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನ್ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ಹೊಡೆಯುತ್ತೆ.
ಹಾ.
Tyre condition?
Tyre condition ಎರಡು ರಿಮೋಟ್.
ಇಂಜಿನ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಎರಡು ರಿಮೋಟ್, ಎರಡು ಕೇಸಿಂಗ್. ಹಾ, ಸೂಪರ್ ಐತ್ರಿ, ಒಳ್ಳೆ ಗುಡ್ ಕಂಡೀಷನ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹದಿನಾಲ್ಕು ಹದಿನೈದು ಕೊಡ್ತ್ರಿ.
ಹದಿನಾಲ್ಕು ಹದಿನೈದು ಕೊಡ್ತದೆ.
ಹಾ.
ಎಲ್ಲೂ ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ರಿ, ಫ್ರೆಶ್ ಬಾಡಿ.
ಏನೇನು ಹಾಕ್ಸಿದ್ರೆ ಗಾಡಿ ಒಳಗಡೆ ಎಕ್ಸ್ಟ್ರಾ?
ಸಿಸ್ಟಮ್ ಎಲ್ಲ ಐತ್ರಿ, ಡಿ ವಿ ಡಿ ಸ್ಕ್ರೀನ್ ಉಪ್ಪರ್.
ಹಾಂ.
ಹಾ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಗದಗ್.
ಗದಗ್?
ಹಾ.
ಅಲ್ಲಿ ಲೋಕಲ್?
ಹಾ, ಲೋಕಲ್, ಒಂದು ಹತ್ತು ಕಿಲೋಮೀಟರ್. ಗದಗ್ ಫೋನ್
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾವು ನಾಲ್ಕು ಇಪ್ಪತ್ತು ಹಾಕೊಂತೀವಿ, ಏನು ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಬಂದ್ರೆ ಮುಂದೆ.
ಇವಾಗ ನಾಲ್ಕು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹಾ.
ನಾಲ್ಕು ಇಪ್ಪತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಹೆಚ್ಚು ಕಮ್ಮಿ ಮಾಡ್ತೀವಿ ರೀ, ಪಾರ್ಟಿ ಬಂದ್ಮ್ಯಾಗ ಹೆಚ್ಚು ಕಮ್ಮಿ ಮಾಡ್ತೀವಿ.
ಎರಡು ಸಾವಿರ ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಆರು.
ಆರು ಮಾಡಲು. ಓನರು?
Owner five.
Documents ಎಲ್ಲ ರನ್ನಿಂಗ್ ಅಲ್ಲಿ ಇದೆ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
Super good condition.
Location ಇಲ್ಲಂದ್ರೆ ಗಾಡಿ?
ಗದಗ್, ಗದಗ್.
ಗದಗ್.
ಹಾ.
ನಾಲ್ಕು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹಾ, ನಾಲ್ಕು ಇಪ್ಪತ್ತು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಹಾ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಕೊಡ್ತೀವಿ, ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಒಂದು ಐದು ಹತ್ತು?
ಹಾ.
ಒಂದು ನಾಲ್ಕು ಹತ್ತು ಕೊಡ್ತೀರಾ?
ಹಾ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ, ಹಂಗೇನಿಲ್ಲ. ನಾಲ್ಕರ ಮಟ್ಟ ಬಂದ್ರೆ ಕೊಡ್ತೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
Thank you.